Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ದಿಢೀರಾಗಿ ಒಂದು ಉಪ್ಪಿನಕಾಯಿ ಮಾಡ್ಕೊಳ್ಳೋಣ. ಸೊ ಈಸಿಯಾಗಿ ಒಂದು ವಾರ ಅಂದರೆ ಒಂದು ಸಡನ್ನಾಗಿ ನಮಗೆ ಉಪ್ಪಿನಕಾಯಿ ಬೇಕು ಇನ್ಸ್ಟೆಂಟಾಗಿ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ತುಂಬ ದಿನ ಹಾಗೆ ಅದು ನೆನೆಸೋಕಿಡಬೇಕು, ಒಣಗಿಸ್ಬೇಕು, ಆ ಥರ ಈ ಥರ ಏನಿಲ್ಲ. ಒಂದು ಸಡನ್ನಾಗಿ ಒಂದು ಉಪ್ಪಿನಕಾಯಿ ಯಾವ ರೀತಿ ಮಾಡ್ಕೊಳ್ಳೋದು ಮೊಸರನ್ನಕ್ಕೆ, ಯಾವುದಾದ್ರೂ ಊಟಕ್ಕೆ ಸೈಡ್ಗೆ ಅಂತ ತುಂಬ ಟೇಸ್ಟಿಯಾಗಿರುತ್ತೆ. ಎರಡೇ ಎರಡು ಇಂಗ್ರೀಡಿಯೆಂಟ್ಸು. ಸೊ ಮ್ಯಾಂಗೋ ಸೇರಿಕೊಂಡ್ರೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಆಗುತ್ತೆ. ಸೊ ಇದರಲ್ಲೇ ನಾವು ಒಂದು ಚಿಕ್ಕದಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಫಾಸ್ಟಾಗಿ, ತುಂಬ ಟೈಮ್ ಏನು ಬೇಡ. ಸೊ 5 ನಿಮಿಷದಲ್ಲೇ ನಾವು ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾಳೆ ಏನಾದರೂ ಹಬ್ಬ ಅದು ಇದು ಇದೆ ಅಂದರೆ, ಸೊ ನಮಗೆ ಉಪ್ಪಿನಕಾಯಿ ಬೇಕು ಸೈಡ್ಗೆ ಸ್ವಲ್ಪ ಅಂದರೆ ಇವತ್ತು ಮಾಡಿಟ್ಕೊಂಡ್ರೆ ಸಾಕು, ನಾಳೆಗೆ ನೆನ್ಕೊಳ್ಳುತ್ತೆ, ಅಷ್ಟೇ ಸಾಕು. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಚಿಕ್ಕ ವಿಡಿಯೋನೇ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಸೊ ಇವಾಗ ನಾನು ಮ್ಯಾಂಗೋ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಆದಮೇಲೆ ನಾವು ಈ ರೀತಿ ನೀರಿದ್ದರೆ ಒದ್ದೆ ಡ್ರೈ ಬಟ್ಟೆಯಲ್ಲಿ ನಾವು ನೀಟಾಗಿ ಒರೆಸ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಒರೆಸಿಟ್ಕೋಬೇಕು, ನೀರಿರಬಾರ್ದು. ಆದರೆ ನಾವು ಒಂದು ತಿಂಗಳಾದರೂ ಸ್ಟೋರ್ ಮಾಡ್ಬೋದು ಇದನ್ನು, ಏನೂ ಆಗಲ್ಲ. ಒಂದು ತಿಂಗಳು 2 ತಿಂಗಳಾದರೂ ಸ್ಟೋರ್ ಮಾಡ್ಬೋದು. ನೋಡಿ, ನೀರಿಲ್ಲದೆ ನೀಟಾಗಿ ಒರೆಸ್ಕೊಂಡಿದ್ದೀನಿ ನಾನಿವಾಗ. ಸೊ ಇನ್ನೇನು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಯಿತು. ಮಾವಿನಕಾಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಳ್ತಾ ಇರೋಣ. ಸೊ ಮಾವಿನಕಾಯಿ ಸೀಸನ್ನು ಸೊ ಒಂದೊಂದು ದಿನ ಒಂದೊಂದು ರೀತಿ ಇರುತ್ತೆ. ಸೊ ನಮಗೆ ಸೀಸನಲ್ಲಿ ಸಿಕ್ಕಿದಾಗ ಏನೇನು ಬರುತ್ತೋ ಅದರಲ್ಲೆಲ್ಲ ಮಾಡ್ಕೊಂಬಿಡ್ಬೋದು. ಸೊ ನಾನಿವಾಗ ಇನ್ನೇನು ಯುಗಾದಿ ಹತ್ರ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಮಾವಿನಕಾಯಿ ಇದನ್ನು ಹಾಕಿಟ್ಬಿಟ್ರೆ ನನಗೆ ಸ್ವಲ್ಪ ಊಟಕ್ಕೆ ಮೊಸರನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮ್ ಮೊಸರನ್ನ ಮಾಡ್ತೀವಲ್ಲ, ಸೊ ಆ ಮೊಸರನ್ನ ಜೊತೆಗೆ ಸ್ವಲ್ಪ ಸೈಡಲ್ಲಿ ತುಂಬ ಚೆನ್ನಾಗಿತ್ತೆ. ಹಾಗೆ ಅನ್ನ ರಸಮ್ಮು ಈ ರೀತಿ ನಾವು ಏನೇ ಒಂದು ಮಾಡಿಕೊಂಡ್ರು ಸೈಡಲ್ಲೂ ಸ್ವಲ್ಪ ಹಾಕ್ಕೊಂಡು ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಿಢೀರಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಹೇಗೆ ಅಂತ ಇನ್ಸ್ಟೆಂಟ್ ಮಾವಿನಕಾಯಿ ಪಿಕ್ಕಲ್ಸ್ ಇದು. ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿ. ಸೊ ಬಾಯಲ್ಲಿ ನೀರು ಬರ್ತಿದೆಯಲ್ಲ ಮ್ಯಾಂಗೋ ನೋಡಿದ್ರೆ. ಸೊ ಎಲ್ಲರಿಗೂ ಅಷ್ಟೇ, ಮಾವಿನಕಾಯಿ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬಂದುಬಿಡುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಸೇರಿಸ್ಬಿಟ್ರೆ ಅಂತೂ ಇನ್ನೂ ಬಾಯಲ್ಲಿ ನೀರು ಬಂದುಬಿಡುತ್ತೆ, ನಾವೇ ತಿಂದಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಸೊ ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ನಾನು ಈ ರೀತಿ ಒಂದು ಬೌಲಿಗೆ ಸೇರಿಸ್ಕೋತಾ ಇದ್ದೀನಿ. ಸೊ ಎಲ್ಲದನ್ನು ಇದೇ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೋಬೇಕು, ತುಂಬ ದೊಡ್ಡ ದೊಡ್ಡ ಪೀಸಸ್ ಆಗಿ ಮಾಡ್ಕೊಳ್ಳೋದು ಬೇಡ. ಸೊ ಅದ್ರ ಒಳಗಡೆ ಹೊಟ್ಟೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ಇನ್ನು ಮಾವಿನಕಾಯಲ್ಲಿ ತುಂಬ ತುಂಬ ಡಿಶಸ್ ಇದೆ ಫ್ರೆಂಡ್ಸ್, ಮಾಡಿ ತೋರಿಸ್ತೀನಿ ನಿಮಗೆ. ಕಲೀರಿ, ಗೊತ್ತಿದ್ದರೆ ಮಾಡಿ, ಗೊತ್ತಿಲ್ಲ ಅಂದರೆ ಕಲ್ತ್ಕೊಳ್ಳಿ, ಗೊತ್ತಿದ್ದರೆ ಅದನ್ನು ಶೇರ್ ಮಾಡಿ, ಖಂಡಿತ ನಾವು ಕೂಡ ಟ್ರೈ ಮಾಡ್ತೀವಿ. ಸೊ ಈ ರೀತಿ ಮಾಡ್ಕೊಳ್ಳೋಣ. ನನ್ನ ಮಗನಿಗೆ ಈ ಥರ ನಾನು ಹಾಕೋದೇ ಬಿಟ್ಬಿಟ್ಟಿದ್ದೆ ಫ್ರೆಂಡ್ಸ್, ತುಂಬ ಮಾಡ್ತಾಯಿದ್ದೆ, ತುಂಬ ಮಾಡಿ ಇಡ್ತಾಯಿದ್ದೆ ಸ್ಟಾಕು. ಸೊ ಈಗ ಒಂದು 2 ವರ್ಷದಿಂದ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ಯಾಕೆಂದರೆ ನನ್ನ ಮಗ ತುಂಬ ತಿಂತಾನೆ ಉಪ್ಪಿನಕಾಯಿನ.
ಹಾಗೆ ನಮ್ಮ ಯಜಮಾನ್ರ ಅಕ್ಕನ ಮಗಳಿದ್ದಾಳೆ, ಅವಳು ಕೂಡ ತುಂಬ ತಿಂತಾಳೆ. ಬಂದರೆ ಬರೀ ಫ್ರಿಜ್ಜಲ್ಲಿ ಅದನ್ನೇ ಹುಡುಕ್ತಾಳೆ, ಪಿಕ್ಕಲ್ಸ್ ಇದೆಯಾ ಅಂತ. ಸೊ ಅದಕ್ಕೆ ನಾನು ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಜಾಸ್ತಿ ತಿನ್ನಬಾರ್ದು ಅದು ಪಿಕ್ಕಲ್ಸು, BP ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಹೊಟ್ಟೆಲಿ ಉರಿ ಬರುತ್ತೆ, ಹಾಗೆ ಬಾಯಿ ಕೂಡ ನಾಲ್ಗೆ ಇರುತ್ತಲ್ಲ, ನಾಲ್ಗೆ ಕೂಡ ದಪ್ಪ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಕಂಟಿನ್ಯೂಸ್ ಆಗಿ ಅದು ಉಪ್ಪಿನಕಾಯಿ ಥರ ನಾವು ಒಂದು ಪೀಸು ಎರಡು ಪೀಸ್ ತಿಂದರೆ ಏನೂ ಆಗಲ್ಲ. ಸೊ ಅದನ್ನೇ ಪ್ಲೇಟ್ಗೆ ಹಾಕ್ಕೊಂಡು ಪಲ್ಯ ಥರ ತಿಂತಾರಲ್ಲ, ಆಗ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರ್ತವೆ. ಸೊ ನಮ್ಮನೇಲಿ ಹಾಗೆ ತಿಂತಾರೆ ಅದನ್ನು, ಅವ್ರಿಗಷ್ಟಿಷ್ಟ, ಏನು ಮಾಡೋದು. ಸೊ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಲ್ಲ, ಈ ರೀತಿ ಎಲ್ಲದನ್ನು ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಮಾತಾಡಿದ್ರೆ ನಿಮಗೆ ಬೋರ್ ಆಗಿಬಿಡುತ್ತೆ. ಸೊ ಮೊನ್ನೆನೇ ತಂದಿಟ್ಟಿದ್ದೆ ಫ್ರೆಂಡ್ಸ್, ಆಲ್ರೆಡಿ 3 ಡೇಸ್ ಆಗೋಯ್ತು. ಮಾಡೋಣ ಮಾಡೋಣ ಅಂದ್ಕೊಂಡೆ, ಯಾಕೋ ಟೈಮೇ ಸಿಕ್ಕಿಲ್ಲ ಮಾಡೋದಕ್ಕೆ. ಸೊ ಇನ್ನು ನಾಳೆ ಮಕ್ಕಳು ಮನೇಲಿದ್ದರೆ ಯಾವ ಕೆಲಸನೂ ಆಗಲ್ಲ, ಹಾಗೆ ಸೌಂಡು ಜಾಸ್ತಿ ಇರುತ್ತೆ. ಇಲ್ಲಿ ಪಕ್ಕದಲ್ಲೆಲ್ಲೋ ಬಿಲ್ಡಿಂಗು ಆಲ್ಟ್ರೇಷನ್ ನಡೀತಾ ಇದೆ, ಸೌಂಡು ಡ್ರಿಲ್ ಮಿಷನ್ದೆಲ್ಲ ಸೌಂಡು ನೋಡಿ ಈಗಲೂ ಬರ್ತಾಯಿದೆ, ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ಏನು ಮಾಡೋದು, ಮಾಡ್ಕೊಳ್ಳೋಣ ಅಂತ ಇವಾಗ ಏನಕ್ಕೂ ಫ್ರಿಜ್ಜು ಓಪನ್ ಮಾಡಿದೆ, ಆಗಲೇ ಕಾಣಿಸ್ತು. ಸೊ ಹಾಗೆ ಇಟ್ಕೊಂಡು ಮಾಡಿಬಿಡೋಣ, ಇದ್ದರೆ ಹಾಗೇ ಇರುತ್ತೆ ಅಂತ ಹೇಳಿ ತೊಗೊಂಡಿದ್ದಾಯಿತು. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಈಸಿಯಾಗಿ ಮಾಡ್ಕೊಳ್ಳಿ, ತುಂಬ ಕಷ್ಟಪಡೋದು ಏನಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಬೇಕಾದರೆ. ನೋಡಿ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಬೌಲ್ ಫುಲ್ ಆಗಿದೆ. ಇದು ನಮ್ಗೆ ಸುಮಾರು ಒಂದು 2 ತಿಂಗಳಾದರೂ ಬರುತ್ತೆ, ಏನೂ ಆಗಲ್ಲ. ಈಗ ನಮಗೆ ರೆಡ್ ಚಿಲ್ಲಿ ಪೌಡರ್ ಹಾಕೋಣ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ರೆಡ್ ಚಿಲ್ಲಿ ಪೌಡರ್ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಆಗಲಿ ಆಯಿಲ್ ಆಗಲಿ ಏನೂ ಬೇಡ ಫ್ರೆಂಡ್ಸ್. ನೋಡಿ ಮಾವಿನಕಾಯಿ 1, ರೆಡ್ ಚಿಲ್ಲಿ ಪೌಡರ್ 2, ಸೊ ಸಾಲ್ಟು 3. ಸೊ ನಮಗೆ ಇದಿಷ್ಟೇ ಫ್ರೆಂಡ್ಸ್, ಉಪ್ಪಿನಕಾಯಿ ರೆಡಿ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೀವು. ಸೊ ಈಗ ನೀಟಾಗಿ ಚೆನ್ನಾಗಿ ಮಿಕ್ಸ್. ಓಹೋ, ಪವರೋಯ್ತು. ಸೊ ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಯಾವಾಗ ಪವರ್ ಇರುತ್ತೋ ಯಾವಾಗ ಹೋಗುತ್ತೋ ಒಂದು ಗೊತ್ತಿಲ್ಲ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಕಾಣಿಸ್ತಿದ್ರೆ ಪರವಾಗಿಲ್ಲ, ಪವರ್ ಹೋಗಿದೆ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ದೊಡ್ಡ ಬೌಲ್ಗೆ ಹಾಕ್ಕೋಬೇಕಿತ್ತು, ನಾನೇನೋ ಸ್ವಲ್ಪ ಆಗುತ್ತೆ ಅಂದ್ಕೊಂಡು ಚಿಕ್ಕ ಬೌಲೇ ತೊಗೊಂಡೆ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕಲ್ಲುಪ್ಪಿದ್ರೆ ಕಲ್ಲುಪ್ಪು ಹಾಕ್ಕೋಬೋದು. ಸೊ ಅದನ್ನು ಸ್ವಲ್ಪ ಇದಾಗೋಕ್ಕೆ ಕರ್ಗೋದಕ್ಕೆ ಲೇಟ್ ಆಗುತ್ತಲ್ವ, ಸೊ ಹಾಗಾಗಿ ಸಣ್ಣ ಉಪ್ಪೇ ಹಾಕ್ಕೊಂಡಿದ್ದೀನಿ ನಾನು, ಪುಡಿ ಉಪ್ಪು. ಸೊ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ ಓವರ್ ನೈಟ್ ಅಷ್ಟೇ.
ಆಮೇಲೆ ತೆಗೆದು ನೋಡಿ, ನಿಮ್ಗೆ ಆಮೇಲೆ ಕೂಡ ತೋರಿಸ್ತೀನಿ ನಾನು. ಓಕೆ, ಸೊ ಇದನ್ನು ಹೀಗೆ ಬಿಟ್ಬಿಡೋಣ. ಮತ್ತು ಒಂದು 4 ಅವರು 5 ಅವರ್ ಆದರೂ ಸಾಕು, ನಮ್ಗೆ ಸಾಲ್ಟ್ ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಮತ್ತೆ ಅದನ್ನು ನೋಡೋಣ ಓಪನ್ ಮಾಡಿ. ನೋಡಿ, ನಾನು ಈ ರೀತಿ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಅದನ್ನು ಉಪ್ಪೆಲ್ಲ ಕರಗದ ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಒಂದು ಸ್ವಲ್ಪ ನೆಂದಿದೆ ಪಿಕ್ಕಲ್ಲು. ನೋಡಿ, ಈ ರೀತಿ ಚೆನ್ನಾಗಿ ನೆಂದ್ಕೊಂಡಿದೆ. ಸೊ ನಾವು ಉಪ್ಪು ಹಾಕಿದಾಗ ಈ ಥರ ನೀರು ಬಿಟ್ಕೊಂಡಿರಲ್ಲ. ಸೊ ಸ್ವಲ್ಪ ನೆಂದ ಮೇಲೆ ಈ ರೀತಿ ನೀರು ಬಿಟ್ಕೊಂಡಿರುತ್ತೆ. ನಾನು ಫುಲ್ ಬೌಲ್ ಹಾಕಿದ್ದೆ. ಸೊ ಮ್ಯಾಂಗೋ ಇವಾಗ ನೋಡಿ ಎಷ್ಟು ಡೌನ್ ಆಗಿದೆ ಅಂತ. ಚೆನ್ನಾಗಿ ನೆಂದ್ಕೊಂಡ್ರೆ ನಮಗೆ ಒಂದು ಅರ್ಧಕ್ಕೆ ಬಂದುಬಿಡುತ್ತೆ. ಸೊ ಇವಾಗ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಬಾಟ್ಲ್ಗೆ ಸ್ಟೋರ್ ಮಾಡ್ಕೊಳ್ಳೋಣ. ಮನೇಲಿ ಈ ರೀತಿ ಜಾಮ್ ಬಾಟಲ್ ಇವೆಲ್ಲ ಇರ್ತಾವಲ್ಲ, ಸೊ ಅದರಲ್ಲೇ ಫುಲ್ ಮಾಡಿಟ್ಕೊಂಡ್ರೆ ನಮಗೆ ಒಂದು 2 ತಿಂಗಳು 3 ತಿಂಗಳು ಬೇಕಾದರೂ ಬರುತ್ತೆ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಆಯಿಲ್ನ ಕೂಡ ಸೇರಿಸ್ಕೋಬೋದು, ಆಪ್ಷನಲ್ಲಿ ನಿಮ್ಗೆ ಬೇಕಾದರೆ. ಇಲ್ಲ ಅಂದರೆ ಹೀಗೆ ಇದ್ದರೂ ಸಾಕು. ಇನ್ಸ್ಟೆಂಟ್ ಪಿಕಲ್ಸ್ ಹೀಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕರ್ಡ್ ರೈಸ್ಗೆ, ರಸಮ್ಗೆ, ಎಲ್ಲದಕ್ಕೂ. ನಿಮ್ಗೆ ಖಾರ ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಜಾಸ್ತಿ ಪಿಕ್ಕಲ್ನ ನಾವು ತಿನ್ನಲ್ಲ, 1 ಪೀಸ್ 2 ಪೀಸ್ ಅಷ್ಟೇ. ಹಾಗಾಗಿ ಖಾರ ಜಾಸ್ತಿ ಇದ್ದರೂ ನಡೆಯುತ್ತೆ, ಗೊತ್ತಾಯ್ತಲ್ಲ. ಸೊ ನೀವು ಎಲ್ಲ ಟ್ರೈ ಮಾಡಿ ಸಿಂಪಲ್ ಇನ್ಸ್ಟೆಂಟ್ ಪಿಕ್ಕಲ್ ಯಾವ ಥರ ಮಾಡೋದು ಅಂತ. ಈ ವಿಡಿಯೋ ನೋಡಿ, ಒಂದು ಬಾಟಲ್ ಫುಲ್ ಆಯಿತು, ಇನ್ನೂ ಸ್ವಲ್ಪ ಇದೆ. ಸೊ ಹೇಗೆ ಕ್ಯಾಪ್ ಹಾಕಿ ಇಟ್ಕೊಂಡ್ಬಿಡೋಣ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching.